ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಶರದ್ ಪವಾರ್ ಅವರ ನಿರ್ದೇಶನದಂತೆ ರಾಜ್ಯ ಸಮಿತಿಯು ಎಲ್ಲ ಜಿಲ್ಲೆಗಳ, ತಾಲೂಕುಗಳ ಮತ್ತು ಬ್ಲಾಕ್ ಮಟ್ಟದಿಂದಲೂ ಪಕ್ಷ ಸಂಘಟನೆಯ ದೃಷ್ಟಿಯಿಂದ ಎಲ್ಲಾ ಸಮಿತಿಗಳನ್ನು ರಚಿಸುತ್ತಿದ್ದೇವೆ ಎಂದು ಪಕ್ಷದ ರಾಜ್ಯಾಧ್ಯಕ್ಷ ಸಿಎಸ್ ಇನಾಮದಾರ್ ಹೇಳಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹೈಕಮಾಂಡ್ ನನಗೆ ಕರ್ನಾಟಕ ರಾಜ್ಯದ ಜವಾಬ್ದಾರಿ ನೀಡಿದೆ. ಹೀಗಾಗಿ ಕರ್ನಾಟಕ ರಾಜ್ಯ ಸಮಿತಿಯು ಪ್ರತಿ ಜಿಲ್ಲೆಗೂ ಭೇಟಿ ನೀಡಿ ಸಮೀಕ್ಷೆ ನಡೆಸಿ ಮುಂಬರುವ ಚುನಾವಣೆಗಾಗಿ ಸಂಭಾವ್ಯ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ನಡೆಸಲಿದೆ. ಜೊತೆ ಜೊತೆಗೆ ರಾಜ್ಯದಲ್ಲಿ ಸದಸ್ಯತ್ವ ಅಭಿಯಾನವನ್ನು ಆರಂಭಿಸಲಾಗಿದೆ. ಈ ಪ್ರಕ್ರಿಯೆಯ ಅಂಗವಾಗಿ ಸದ್ಯ ಸಾಮಾಜಿಕ ಕಳಕಳಿಯ ರಾಜು ನಾಯಕವಾಡಿ ಅವರನ್ನು ಪಕ್ಷಕ್ಕೆ ಸೇರ್ಪಡೆಗೊಳಿಸಿಕೊಂಡು ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಎಂದು ತಿಳಿಸುವ ಮೂಲಕ ಪಕ್ಷಕ್ಕೆ ಬರಮಾಡಿಕೊಂಡರು.
ನನಗೆ ಕರ್ನಾಟಕ ರಾಜ್ಯ ಅಧ್ಯಕ್ಷದು ಕರ್ನಾಟಕ ರಾಜ್ಯ ಅಧ್ಯಕ್ಷ ಅಂತ ನೇಮಕಾತಿ ಮಾಡಿದರು. ನಾನು ಅದೇ ರೀತಿ ದಿನಾಂಕ ಇಪ್ಪತ್ತೆಂಟು ಒಂಬತ್ತು September two thousand twenty three Bengaluru press ಕ್ಲಬ್ನಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ದು ಬಾಡಿ ಕಾನ್ಸ್ಟಿಟ್ಯೂಟ್ ಮಾಡಿ ಮತ್ತು ಮೆಂಬರ್ಶಿಪ್ ಡ್ರೈವ್ ಚಾಲನೆ ಮಾಡಿದೆ. ಅದೇ ರೀತಿ ಎಲ್ಲ ಕರ್ನಾಟಕ ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲಿ ನಾವು ಪ್ರವಾಸ ಮಾಡಿ ಚಲೋ ಕ್ಯಾಂಡಿಡೇಟ್ಸ್ ಯಾರಿದ್ದಾರ ಎಲ್ಲ ಸರ್ವೆ ಮಾಡಿ ಅವ್ರಿಗೆ ನಾವು ಜವಾಬ್ದಾರಿ ಕೊಡ್ತಾಯಿದ್ದೀವಿ. ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ನಾವು ಎಲ್ಲ ಕಮಿಟೀಸ್ ತಾ from block level to district level ಎಲ್ಲ ಕಮಿಟೀಸ್ನ ಏನದ ನಾವು ಕಾನ್ಸ್ಟಿಟ್ಯೂಟ್ ಮಾಡ್ಲಾಕತ್ತೀವಿ. ಅದೇ ರೀತಿ ಈ.
ಇದೇ ವೇಳೆ ಮಾತನಾಡಿದ ರಾಜು ನಾಯಕವಾಡಿ, ಈ ಹಿಂದೆ ಇದ್ದ ಪಕ್ಷದಲ್ಲಿ ಮೋಸವಾಗಿದೆ. ನಾನು ಜನರಿಗಾಗಿ ರಾಜಕೀಯ ಮಾಡುತ್ತೇನೆ. ಜನಸಾಮಾನ್ಯರ ಕಷ್ಟಗಳೇನು ಅನ್ನೋದು ನನಗೆ ಗೊತ್ತಿದೆ. ಹೀಗಾಗಿ ಪಕ್ಷ ಸೇರ್ಪಡೆಗೊಳ್ಳುತ್ತಲಿದ್ದೇನೆ. ಸದ್ಯ ಸಾಂಕೇತಿಕವಾಗಿ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದು, ಮುಂದೆ ಶರದ ಪವಾರ್ ಸಮ್ಮುಖದಲ್ಲಿ ಬೃಹತ್ ಸಮಾವೇಶ ಮಾಡುತ್ತೇನೆ ಎಂದು ತಿಳಿಸಿದರು.
ನನಗೆ ಜೆ ಡಿ ಎಸ್ಸಿಂದ ಟಿಕೆಟ್ ತಪ್ಪಿದ ಮ್ಯಾಗ ಪಕ್ಷೇತರ ಮಾಡುವಂಥ ವಿಚಾರ ಮಾಡಿದ್ದೆ. ಆದರೆ ಸಿ ಇಬ್ರಾಹಿಂ ಇನಾಮದಾರ್ ಸಾಹೇಬರು ಇಲ್ಲ, ನೀವು ನಮ್ಮ ಪಕ್ಷಕ್ಕೆ ಬರ್ರಿ ಅಂಥೇಳಿ ನಮ್ಗೆ ಸುಮಾರು ಆರು ತಿಂಗಳಿಂದ ನನಗೆ ಹೇಳಿದ್ರೆ, ಹಾಗಾಗಿ ಒಂದು ಶರದ್ ಪವಾರ್ ಅವರ ಒಂದು ಆಡಳಿತವನ್ನು ನೋಡಿ ನಾನು ಎನ್ ಸಿ ಪಿ ಪಕ್ಷಕ್ಕೆ ಜಾಯ್ನ್ ಆಗಬೇಕಂತ ವಿಚಾರ ಮಾಡಿದ್ದೀನಿ. ಮತ್ತು ಹಾಂ ಈ ಇದರಲ್ಲಿ ಶೇಖರಣ್ಣ ಕಂಬಳಿಯವರು, ಎಕ್ಸ್ ಎಮ್ ಎಲ್ ಎ ಮಗ ಇವರು, ಕುಂದಗೋಳ.
ಸುದ್ದಿಗೋಷ್ಠಿಯಲ್ಲಿ ಶೇಖರಣ್ಣ ಕಂಬಳಿ, ವಿನಾಯಕ್ ಬಸವ, ಜ್ಯೋತಿಬಾ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Hubballi.